ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ಮಕ್ಕಳು ಇಷ್ಟ ಭಾಳ ಪಡ್ತಾರ, ಅದಂಥದ್ದೊಂದು ರೆಸಿಪಿ ಮಾಡ್ತೀನಿ. ಅದು ಯಾವ್ದಂದ್ರ ಮಾರ್ಕೆಟ್ನಿಂದ ಪಾಸ್ತಾ ತಂದೇನ್ರಿ. ಈ ಪಾಸ್ತಾ ಮಾಡುವ ವಿಧಾನವನ್ನು ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವೇನು ಮಾಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪಾಸ್ತಾ ಮಾಡುವ ವಿಧಾನ ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಈಗ ಒಂದು ಪಾತ್ರೆ ಕಾಯಕಿಟ್ಟಿನಿ, ಅದಕ್ಕೊಂದು ತಂಬಿಗೆ ನೀರು ಹಾಕ್ತೇನೆ ರೀ. ಅಂದ್ರೆ ಸುಮಾರು 1 ಲೀಟ್ರ್ ಅಜ್ಮಾಸ ಆಗ್ಬೋದು. ಇದು ನೀರು ಹೆಸರು ಬರ್ಬೇಕ್ರಿ. ನೀರು ಹೆಸರು ಬರ್ನ ಈ ಪಾಸ್ತಾ ಹಾಕ್ತೇನೆ ರೀ. ನೀರು ಚೆನ್ನಾಗಿ ಕುದಿಯಾಕತೈತಿ ನೋಡ್ರಿ. ಈಗ ಈ ರೀತಿ ಕಳ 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 ಕುದಿಬೇಕ್ರಿ. ಇನ್ನ ಇದಕ್ಕೆ ಪಾಸ್ತಾ ಹಾಕೋತೇನೆ ರೀ. ಚೆನ್ನಾಗಿ ಕುದಿಬೇಕ್ರಿ ಪಾಸ್ತಾ. ಹಿಂಗ ಕೈ ಆಡಿಸ್ಬೇಕ್ರಿ ಒಂದ್ಸಲ. ನೋಡಿ ಸ್ನೇಹಿತರೆ, ಈಗ ಪಾಸ್ತಾ ಕುದ್ದದ್ ಚೆನ್ನಾಗಿ ಕುದ್ದದ್ ನೋಡ್ರಿ. ಈ ರೀತಿ ಕುದಿಬೇಕು. ಸುಮಾರು ಒಂದು 15ರಿಂದ 20 ನಿಮಿಷ ಕುದಿಸ್ಕೊಂಡೇನ್ರಿ ಈಗ. ಏನ್ರಿ ಈ ರೀತಿಯಾಗಿ ಕುದಿಸ್ಕೋಬೇಕು ನೋಡ್ರಿ. ಈಗ ಹೆಂಗ್ ಕಾಣಕತೈತಿ ನೋಡ್ರಿ, ಈಗೆಲ್ಲ ಕುದ್ದಿದ್ದು. ಇದೇ ಮಾಡ್ತೀನಿ ಈಗ ಒಂದು ಇದಕ್ಕ ಸೋಸ್ಕೋತೀನಿ ಇದನ್ನ. ನೀರ ಎಲ್ಲ ಜರದ್ ಹೋಗತ್ರಿ ಈಗ. ಸ್ನೇಹಿತರೆ, ಈಗ ಒಗ್ಗರಣೆ ಮಾಡ್ಬೇಕು ಅದಕ್ಕೆ ಪಾಸ್ತಾ. ಈಗ ನೀರು ಬೆಸಿದೀನಿ ಏನ್ರಿ, ಜಾರಕಿಟ್ಟಿನಿ. ಆಮೇಲೆ ಏನೈತಿ ಈಗ ಎಣ್ಣೆ ಕಾದತ್ರಿ. ಒಗ್ಗರಣೆ ಮಾಡ್ಬೇಕಾದ್ರೆ ಸ್ವಲ್ಪ ಸಾಸ್ವಿ ಜೀರಿಗೆ ಒಂದು ಸ್ಪೂನ್ ಅಷ್ಟು ಹಾಕೋಬೇಕ್ರಿ. ಅಜ್ಮಾಸ್ ಒಂದು ಸ್ಪೂನ್ ಅಷ್ಟ ಸಾಸ್ವಿ ಏನ್ರಿ, ಆಮೇಲೆ ಒಂದು ಸ್ಪೂನ್ ಅಷ್ಟ ಜೀರಿಗೆ. ಅವು ಸ್ವಲ್ಪ ಜೀರಿಗೆ ಸಾಸ್ವಿ ಚಟ್ಪಟ್ಟ ಸಿಡಿಬೇಕ್ರಿ. ಸಿಡಾಕೈತಿ ನೋಡ್ರಿ. ಸ್ವಲ್ಪ ಕರಿಬೇವು ಸೊಪ್ಪು ಒಂದು ಟೇಸ್ಟ್ ಸಣ್ಣ ಮಾಡ್ತೀನಿ ಮತ್ತೀಗ. ಆಮೇಲೆ ಇದು ಕ್ಯಾಪ್ಸಿಕಮ್ ರೀ, ದೊಣ್ಣ ಮೆಣಸಿನ್ಕಾಯಿ ಅಂತಾರಲ್ಲ ಅದು ರೀ. ಸ್ವಲ್ಪ ಕೈ ಆಡಿಸ್ತೀನಿ ಎಲ್ಲ. ಈಗ ನೋಡ್ರಿ, ಬೀನ್ಸ್ ಸಣ್ಣಂಗೆ ಹೆಚ್ಚಿಟ್ಟಿನಿ, ತೊಳೆದ ಒಂದು 5-6 ಬೀನ್ಸ ಪೀಸ್ ಮಾಡೀನಿ ಸಣ್ಣಾಗಿ. ನಾವು ಎಷ್ಟು ಪ್ರಮಾಣದಲ್ಲಿ ಹಾಕೋಬೋದು ಏನು. ಆಮೇಲೆ ಇದು ನೋಡ್ರಿ, ಈಗ ಇದು ಕ್ಯಾಬೇಜ ಚೆನ್ನಾಗಿ ತೊಳೆದು ಸಣ್ಣಗೆ ಪೀಸ್ ಮಾಡಿಟ್ಟಿನಿ. ಈಗ ಎಲ್ಲನೂ ಸ್ವಲ್ಪ ಉರಿ ಇದು ಇಟ್ಕೊಂಡು ಬೇಯಿಸ್ತೇನೆ ರೀ. ಈಗ ನೋಡ್ರಿ ಸ್ನೇಹಿತರೆ, ಒಂದು ಉಳ್ಳಿಗಡ್ಡಿ ಸಣ್ಣಗೆ ಹೆಚ್ಚಿಟ್ಟೀನಿ ರೀ, ಅದನ್ನು ಕೂಡ ಉಳ್ಳಿಗಡ್ಡಿನೂ ಹಾಕ್ತೇನೆ ರೀ ಅದಕ್ಕೆ. ಈಗ ನೋಡಿ, ಎಲ್ಲ ಚೆನ್ನಾಗಿ ಒಂದ್ಸಲ ಹಂಗೆ ಕಾಯಿಸ್ಕೋತ ಎಲ್ಲಾನು ನಾವು ಹಾಕೋಬೋದು. ಟೊಮೆಟೊ ಒಂದು ಸಣ್ಣ ಟೊಮೆಟೊ ಹೆಚ್ಚಿಟ್ಟೀನಿ ರೀ, ಅದನ್ನು ಕೂಡ ಸಣ್ಣ ಪೀಸ್ ಮಾಡೀನಿ, ಅದನ್ನು ಕೂಡ ಹಾಕೋತೇನೆ ರೀ. ಸ್ವಲ್ಪ ಕ್ಯಾರೆಟ್ ಕೂಡ ಒಂದು ಸಣ್ಣದು ಪೀಸ್ ತೊಗೊಂಡ ಕ್ಯಾರೆಟ್ ಕೂಡ ಇದು ಮಾಡಿ ಕ್ಯಾರೆಟು ಹಾಕೋತೇನೆ ರೀ. ಈಗ ಇವೆಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಇದು. ನೋಡ್ರಿ ಸ್ನೇಹಿತರೆ, ಸ್ವಲ್ಪ ಸೌತೆಕಾಯಿ ಸಣ್ಣಗೆ ಹೆಚ್ಚಿಟ್ಟೀನಿ, ಅದನ್ನು ಕೂಡ ಹಾಕೋತೀನಿ ರೀ. ಈಗ ನೋಡ್ರಿ, ನಾವು ವೆಜಿಟೇಬಲ್ಸ್ ಎಷ್ಟು ಕೂಡ್ಸಿ ನೋಡಿ, ಎಲ್ಲ ವೆಜಿಟೇಬಲ್ಸ. ಸ್ವಲ್ಪ ಏನು ಮಾಡ್ತೀನಿ ಈಗ, ಸ್ವಲ್ಪ ಅರ್ಶಿನ ಪುಡಿ ಒಂದು ಚಿಟಿಕೆ ಅರ್ಶಿನ ಪುಡಿ ಹಾಕ್ತೀನಿ ರೀ, ಕಲರ್ ಬರೋ ಸಲುವಾಗಿ ರೀ. ಮತ್ತು ಅರ್ಶಿನ ಪುಡಿ ಅಡಿಗೆ ಉಪಯೋಗ ಮಾಡ್ಬೇಕ್ರಿ, ಕಲರ್ ಅಂತ ಅಲ್ಲ, ಸರಿ ಚಲೋ. ಸ್ವಲ್ಪ ಸಣ್ಣ ಮಾಡ್ಕೋತೀನಿ ರೀ ಒಲಿ. ನೋಡ್ರಿ, ಪಾಸ್ತಾ ಮಸಾಲ ಸಿಗ್ತೈತಿ ಮಾರ್ಕೆಟ್ನಾಗ, ಒಂದು ಇದು ತಂದು ಅದು ಹಾಕೋತೀನಿ ರೀ. ಈಗ ಪಾಸ್ತಾ ಮಸಾಲ ಒಂದು ಪ್ಯಾಕೆಟ್ ಹಾಕ್ತೀನಿ ರೀ, ಅಂದ್ರೆ ಚೆನ್ನಾಗಿ ಟೇಸ್ಟ್ ಬರೋ ಸಲುವಾಗಿ ರೀ. ಈಗ ನೋಡ್ರಿ, ಸ್ವಲ್ಪ ಏನು ಮಾಡ್ತೀನಿ ರೀ, ಇದಕ್ಕೆ ಎಲ್ಲ ಚೆನ್ನಾಗಿ ಇದಾಗನ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು. ಸ್ವಲ್ಪ ನೀರು ಹಾಕೋತೀನಿ ರೀ, ಅದು ಸ್ವಲ್ಪ ಬೇಯ್ಬೇಕಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕೋತೀನಿ ರೀ. ಸ್ವಲ್ಪ ಉಪ್ಪು ಹಾಕೋತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಬೇಕಂದು ಮತ್ತೊಂದು ಸಲ ನೋಡಕ್ಕೆ ಹಾಕೋಬೇಕ್ರಿ ಏನ್ರಿ. ಸ್ವಲ್ಪ ಕೊತ್ತಂಬರಿ ಸಣ್ಣಗೆ ಹೆಚ್ಚಿಟ್ಟಿನ ಕೊತ್ತಂಬರಿ ಹಾಕೋತೀನಿ ರೀ. ಈಗ ಇಲ್ಲಿ ಚೆನ್ನಾಗಿ ಕುದಿಬೇಕ್ರಿ. ಈಗ ನೋಡ್ರಿ ಸ್ನೇಹಿತರೆ, ಚೆನ್ನಾಗಿ ಕುದಿಯಾಕತೈತಿ ಈಗ ಏನ್ರಿ. ಈ ರೀತಿ ಕುದಿ ಬರ್ಬೇಕು. ಎಲ್ಲ ನಾ ಹಾಕಿದಲ್ಲ ವೆಜಿಟೇಬಲ್ಸ್ ಎಲ್ಲ ಕುದ್ದವ್ರಿ. ಈಗ ನೋಡಿ, ಪಾಸ್ತಾ ಬೇಯಿಸಿಟ್ಟಿಲ್ಲ, ಆ ಪಾಸ್ತಾ ಹಾಕೋತೀನಿ ನೋಡ್ರಿ. ಈಗ ನೋಡಿ, ಹಾಕಿ ಚೆನ್ನಾಗಿ ಕಡ್ಸ್ಕೋಬೇಕ್ರಿ. ಮತ್ತೆ ಕುದಿಬೇಕ್ರಿ ಈಗ ಪಾಸ್ತಾ ಜೊತೆಗೆ ಮತ್ತೆ ಕುದಿಬೇಕ್ರಿ, ಅಂದ್ರೆ ಎಲ್ಲ ಕಡೆ ಇದಾಗಿ ಟೇಸ್ಟ್ ಬರ್ತದ್ರಿ. ಸ್ವಲ್ಪ ಕುದಿಸ್ತೇನೆ ರೀ. ನೋಡಿ ಸ್ನೇಹಿತರೆ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋತೀನಿ ರೀ. ಸ್ವಲ್ಪ ಖಾರ ಬೇಕತ್ತ, ಅದಕ್ಕೆ ಖಾರ ಬರೋ ಸಲುವಾಗಿ ಸ್ವಲ್ಪ ಕಲರು ಬರ್ತೈತಿ. ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕೀನಿ ರೀ. ಸ್ವಲ್ಪ ಕೊತ್ತಂಬರಿ ಮ್ಯಾಲೆ ಹಾಕೋತೀನಿ ರೀ. ಎಲ್ಲ ರೆಡಿ ಆಗೈತಿ ಈಗ ಏನ್ರಿ. ಇವಾಗ ನೋಡ್ರಿ, ಸ್ಟೋವ್ ಆರಿಸಿ ಬಿಡ್ತೀನಿ ರೀ. ಈಗ ನೋಡ್ರಿ, ಈಗ ಚೆನ್ನಾಗಿ ಇದಾಗೈತ್ರಿ ಈಗ. ನೋಡಿ ಸ್ನೇಹಿತರೆ, ಪಾಸ್ತಾ ರೆಡಿ ಆಗೈತಿ. ಈಗ ಸರ್ವ್ ಮಾಡ್ಕೋತೀನಿ ಪ್ಲೇಟ್ಗೆ. ಭಾರಿ ಟೇಸ್ಟಿ ಕಾಣ್ತದ ನೋಡ್ರಿ, ಭಾರಿ ಕಲರ್ ಬಂದೈತಿ. ಏನು ಮಕ್ಕಳಿಗೆ ಭಾಳ ಇಷ್ಟ ರೀ ಇದು. ಈ ರೀತಿ ಎರಡು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡೇನ್ರಿ. ನಮ್ಮಲ್ಲೇ ಇಷ್ಟ ಆಗಿ ತಿನ್ನುವ ಜನ ಇಬ್ರು ಅದಾರ, ಅವ್ರ ಸಲುವಾಗಿ ಇದನ್ನ ವಿಶೇಷತ ಅವ್ರ ಇಷ್ಟ ಪ್ರಕಾರ ಇದನ್ನ ಪಾಸ್ತಾ ಮಾಡೀನ್ರಿ. ಏನ್ರಿ ಪಾಸ್ತಾ ಅಂದ್ರೆ ಈಗಿನ ಮಕ್ಕಳಿಗೆ ಇಷ್ಟ ಅಲ್ರಿ, ಅದಕ್ಕೆ ಮಾಡೀನ್ರಿ. ಈಗ ಪಾಸ್ತಾ ನೋಡ್ರಿ ಎಷ್ಟು ನೈಸ್ ಬರಾಕತ್ತೈತಿ. ಈಗ ಮಸಾಲೆ ಕೂಡ ಚೆನ್ನಾಗಿ ಆಗೈತಿ ಏನ್ರಿ, ವೆಜಿಟೇಬಲ್ಸು ಚೆನ್ನಾಗಿ ಬಿದ್ದೈತ್ರಿ ಈಗ. ಸ್ನೇಹಿತರೆ, ಪಾಸ್ತಾ ರೆಡಿ. ಬಿಸಿ ಬಿಸಿ ಪಾಸ್ತಾ ಟೇಸ್ಟೇಬಲ್, ಅಗದಿ ಏನಪ್ಪ ಇಷ್ಟಪಡುವಂಥದ್ದು ಏನು ರೆಡಿ ಆಗೈತಿ. ಈಗ ನೀವು ಪಾಸ್ತಾಗ ನೀವು ಮತ್ತು ಇದು ಹಾಕು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ರೀ ಮ್ಯಾಲೆ. ಏನು ಈಗಾಗಲೇ ಹಾಕೀನಿ, ಮತ್ತೊಂದು ಸ್ವಲ್ಪ ಕಲರ್ ಬರೋ ಸಲುವಾಗಿ ಇದ್ರ ಸಲುವಾಗಿ ಹಾಕ್ತೀನಿ ರೀ. ಸ್ವಲ್ಪ ನೀವು ಬೇಕಂದ್ರೆ ಇದನ್ನ ಹಾಕೊಂಡು ತಿನ್ಬೋದು ರೀ, ಸಾಸ್ ಹಾಕೊಂಡು ತಿನ್ಬೋದು ಇಷ್ಟ ಇದ್ದವರು. ಸಾಸು ಕೂಡ ಹಾಕಿದ್ರೆ ಟೇಸ್ಟ್ ಬರ್ತೈತೆ ರೀ. ಹಂಗೆ ನೀವು ಮನೆಯೊಳಗೆ ಮಾಡಿರಿ ಈ ಪಾಸ್ತಾ, ಮಾಡಿ ಕಮೆಂಟ್ ಮಾಡಿರಿ, ಟೇಸ್ಟ್ ಹೆಂಗಾಕತ್ತೆ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಪಾಸ್ತಾ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸ್ದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನತ್ತ. ಧನ್ಯವಾದಗಳು.